ನಮಸ್ತೆ ಎಲ್ಲರಿಗೂ. ನನಗೆ ಈ ಅಳಿಲು ಸಿಕ್ಕಿ ಎರಡು ತಿಂಗಳು ಆಯಿತು. ಸುಮಾರು ಜನ ಕೇಳಿದ್ರಿ, ಅದಕ್ಕೊಂದು ಸಣ್ಣ ವಿಡಿಯೋ ಮಾಡಿ ಹಾಕ್ತಾ ಇದ್ದೇನೆ.
ನನಗೂ ಈ ಅಳಿಲಿಗೂ ಅದೇನು ಯಾವ ಜನ್ಮದ ಋಣನ ಗೊತ್ತಿಲ್ಲ. ಅದೇ ನಾನು ಮೊನ್ನೆ ಒಂದು ಶಾರ್ಟಲ್ಲಿ ಹಾಕಿದ್ದೆ ನೋಡಿ, ಒಂದೆರಡು ಅಳಿಲು ಮರಿಗಳು ಕೆಳಗಡೆ ಬಿದ್ದಿತ್ತು. ನಾನು ಅಂದ್ಕೊಂಡೆ ಎಲ್ಲ ಗೂಡು ಶಿಫ್ಟ್ ಮಾಡುವಾಗ ತಾಯಿ ಬಿಟ್ಟಿರ್ಬೋದು ಅಂತ. ನಾನು ಮತ್ತು ನನ್ನ ಮಗ ಒಂದೆರಡು ದಿನ ಸತತ ಪರಿಶ್ರಮ ಪಟ್ಟು ಒಂಥರ ಗೂಡು ಥರ ಮಾಡಿ ಅಲ್ಲಿ ಎರಡು ದಿನ ಇಟ್ಟು ಕಾ ವೆಯ್ಟ್ ಮಾಡಿದ್ವಿ ಅದರ ಅಮ್ಮ ಬರೋ ತನಕ. ಆಮೇಲೆ ಅದರ ಅಮ್ಮ ಕಾಣಿಸ್ಕೊಂತು, ಸರಿ ತಗೊಂಡೋಯ್ತು ಮರಿಗಳನ್ನು. ಮರಿಗಳು ತಗೊಂಡು ಹೋಗಿ ಎರಡು ದಿನ ತನಕ ಒಂದು ಮರದಲ್ಲಿ ಅಳೋದೇ ಕೇಳಿಸ್ತಾ ಇತ್ತು. ನಾನು ಅಂದ್ಕೊಂಡೆ ಎಲ್ಲ ಮರದಲ್ಲಿ ಗೂಡಿಟ್ಟಿರಬೇಕು ಅಂತ ಅಂದ್ಕೊಂಡು. ಈ ಇಷ್ಟು ಸಣ್ಣ ಮುಗ್ಧ ಪ್ರಾಣಿಗೂ ನಮ್ಮದೊಂದು ಅಟ್ಯಾಚ್ಮೆಂಟ್ ಇರುತ್ತಾ? ನಾನು ಎರಡು ದಿನ ಇದನ್ನು ಅಂದರೆ ಜೋಪಾನ ಮಾಡಿ ಸಾಕಿದ್ದೆ ಅದರ ತಾಯಿ ಜೊತೆ ಬಿಡೋ ತನಕ. ಈಗ ಏನು ಗೊತ್ತಾ, ಅದು ಬನ್ನಿ ಮರ, ಆ ಬನ್ನಿ ಮರದಲ್ಲಿ ತುಂಬ ಮುಳ್ಳಿದೆ, ತೋರಿಸ್ತೀನಿ ಬೇಕಾದರೆ. ಅಲ್ಲಿ
ನೋಡಿ ಅಳೋ ಸೌಂಡು ನೋಡಿ.
ಇದು ಅಳ್ತಾ ಇತ್ತು ಎರಡು ಮೂರು ದಿನದಿಂದ. ನಾನು ಅಂದ್ಕೊಂಡೆ ಅದರ ಅಮ್ಮ ತಗೊಂಡೋಗಿ ಅಲ್ಲಿ ಇಟ್ಟಿರ್ಬೋದು ಅಂತ ಅಂದ್ಕೊಂಡು, ಮೋಸ್ಟ್ಲಿ ಹಾಗೂ ಆಗಿರ್ಬೋದು. ಆದರೆ ಅದರ ತಾಯಿ ಇಲ್ಲ. ನಮ್ಮನೇಲಿ ಬೆಕ್ಕು ಇರೋದ್ರಿಂದ ಏನಾದರೂ ಆ ಬೆಕ್ಕು ಹಿಡಿದು ಬಿಟ್ಟಿದೆಯೋ ಏನೋ ಗೊತ್ತಿಲ್ಲ. ಪಾಪ ಚಂಡಿ ಆಗಿತ್ತು. ನಾನು ಅದು ಅದು ಸಿಕ್ಕಿದ ಖುಷಿಗೆ ಆ ಟೈಮಲ್ಲಿ ವೀಡಿಯೋ ಮಾಡಲಿಲ್ಲ. ಇದನ್ನೆಲ್ಲ ಒರೆಸಿ ಈಗ ಚಂದ ಮಾಡಿ ನೋಡಿ ಯಾವ ಥರ ಹಿಡ್ಕೊಳ್ಳುತ್ತೆ ನೋಡಿ. ಅಯ್ಯೋ ದೇವರೇ, ಏನು ಈ ನನಗೆ ಈ ಅಳಿಲಿಗೂ ಅದು ಏನು ಯಾವ ಜನ್ಮದ್ದು ಋಣನ ಗೊತ್ತಿಲ್ಲ. ನನಗೆ ಮೊದಲನೇ ಇದ್ದ ರಾಮುನು ಅಷ್ಟೇ, ಅಷ್ಟು ದಿನ ಇದ್ದಾಗಲೂ ನನಗೆ ತುಂಬ ಖುಷಿ ಕೊಟ್ಟಿತ್ತು. ಆ ಮರ ಕಟ್ ಮಾಡಿದ್ರಲ್ಲ, ಹೇಳಿದ್ನಲ್ಲ ದೊಡ್ಡದೊಂದು ಮರ, ಆದಮೇಲೆ ಅದರ ನಂತರ ಅದು ಕಾ ಇಲ್ಲದೆ ಆಯಿತು. ಅಂದರೆ ಅದು ದೊಡ್ಡದಾಯ್ತಲ್ಲ, ಎಲ್ಲಾದರೂ ಬೇರೆ ಕಡೆ ಹೋಯ್ತಾ ಏನೋ ಗೊತ್ತಿಲ್ಲ. ಆದರೆ ಇದು ಮಾತ್ರ ನಾನು ಅದರ ಅಮ್ಮನ ಜೊತೆ ಸೇಫಾಗಿರುತ್ತೆ ಅಂತ ಅಂದ್ಕೊಂಡೆ. ನಮ್ಮ ಮನೆದು ಬೆಕ್ಕು ನಂಬಕ್ಕಾಗಲ್ಲ, ಹಿಡಿದ್ರು ಹಿಡ್ದಿರು ಹಿಡ್ದಿರ್ತದೆ. ನನಗೆ ಈ ಪ್ರಾಣಿಗಳದ್ದು ಅಟ್ಯಾಚ್ಮೆಂಟ್ ಬೇಡವೇ ಬೇಡ ಅಂತ ಅಂದ್ಕೊಂಡಿದ್ದೆ. ಯಾಕಂತಂದರೆ ಅಯ್ಯೋ ಅದನ್ನು ಸಾಕೋದು, ಆಮೇಲೆ ಅದು ನಮ್ಮ ಕಣ್ಣ ಮುಂದೆ ಎಂಥದ್ದಾದರೂ ಆದರೆ ಅದು ತುಂಬ ನೋವಾಗ್ತದೆ. ನನಗೆ ಈ ಪ್ರಾಣಿಗಳ ಪ್ರೀತಿನೂ ಜಾಸ್ತಿ, ನನ್ನ ಕಣ್ಣಿಗೆ ಕಾಣಿಸೋದು ಹಾಗೇನೆ. ನನಗೇನು ಆಶ್ಚರ್ಯ ಆಯಿತು. ಅದೂ ಹಾಗೆ, ಆ ರಾಮನು ಹಾಗೆ, ನಾನು ಮರಕ್ಕೆ ಬಿಟ್ಟಿದ್ದು ವಾಪಸ್ಸು ಬಂದಿತ್ತು. ಪಾಪ ಇದೂ ಏನೋ ನಾನು ಆದರೆ ಇನ್ನೂ ಬಿಡೋದಿಲ್ಲ, ಇನ್ನು ಜೋಪಾನ ಮಾಡಿ ಸಾಕ್ತೇನೆ. ನಾನು ಬೆಕ್ಕುನ ನನ್ನ ಫ್ರೆಂಡ್ ಮನೆಗೆ ಏನಾದರೂ ಕೊಡ್ತೀನಿ, ಯಾಕಂದರೆ ಎಲ್ಲಾದರೂ ಅದು ಚೆನ್ನಾಗಿರಲಿ. ಮತ್ತು ಅದು ಬೆಕ್ಕು ಅದರದ್ದು ಬೇಟೆ, ಏನು ಮಾಡೋದಕ್ಕಾಗೋದಿಲ್ಲ. ಅದು ಒಂದು ಸಲ ಈ ಹಸಿ ಮಾಂಸದ ರುಚಿಯೆಲ್ಲ ಹಿಡಿದ್ರೆ, ಈ ಅಳಿಲು ಎಲ್ಲ ಕೋಳಿದೆಲ್ಲ ರುಚಿ ಹಿಡಿದ್ರೆ ಮತ್ತೆ ಅದು ಬಿಡೋದಿಲ್ಲ ಬೆಕ್ಕುಗಳು. ಅದು ಅಷ್ಟೇ ಅಲ್ವಾ ಬೇಟೆ ಅಂತ. ಎಷ್ಟು ಕಚ್ಚಿಕೊಂಡ್ಬಿಟ್ಟಿದೆ ನೋಡಿ. ಬೇರೆ ಅಳಿಲಾದರೆ ನಾವು ಮುಟ್ಟಿದ ತಕ್ಷಣ ಕಚ್ಚುತ್ತವೆ, ಇದು ಹಾಗಲ್ಲ. ನಾನು ನಾನು ನಾಯಿಗೆ ಊಟ ಹಾಕಿ ಆಚೆ ತಿರುಗ್ತೀನಿ, ಚೀಚಿ ಅಂತ ಅಳ್ತಾ ಇದೆ. ನಾನು ಏನು ಅಂತ ನೋಡಿದ್ರೆ ಇದು ಒಂದು ಮೂಲೆಯಲ್ಲಿ ಇದಾಗಿದೆ. ಅಯ್ಯೋ ರಾಮ ಪಾಪ, ಅದರ ಅಮ್ಮ ಎಲ್ಲೋಯ್ತೋ. ಅಮ್ಮ ಇದ್ದರೆ ಆ ಥರ ಅಳೋದಿಲ್ಲ. ಅದು ಬನ್ನಿ ಮರ ಇನ್ನೊಂದು ಅಲ್ಲಿ ಅಳ್ತಾ ಇರೋದೆ ಇದೆ, ಆದರೆ ಏನು ಇನ್ನೊಂದು ಇನ್ನೊಂದು ಅಲ್ಲಿ ಅಳ್ತಾನೇ ಇದೆ ಚೀಚಿ ಅಂತ. ಎರಡು ಅಲ್ಲೇ ಇತ್ತ ಏನೋ ಪಾಪ. ಈಗ ಅದನ್ನು ಹೇಗೆ ಬಚಾವು ಮಾಡೋದು ಅಂತ ಗೊತ್ತಿಲ್ಲ ನನಗೆ. ನನಗೆ ಈಗ ಅನಿಸ್ತಾ ಇದೆ ಅದರ ತಾಯಿ ತಗೊಂಡೋಗ್ಲಿ ಅಂತ ಅಲ್ಲಿ ಬಿಟ್ಟಿದ್ದೆ ತಪ್ಪಾಯ್ತಾ, ಅಥವಾ ತಾಯಿಗೆ ಏನಾದರೂ ಆಯಿತಾ? ಈ ಬೆಕ್ಕು ಹಿಡಿದು ಬಿಟ್ಟಿದ್ರೆ ಪಾಪ. ಅದ್ರ ತಾಯಿ ಇದ್ದರೆ ಆ ಥರ ಎಲ್ಲ ಅಳೋದಿಲ್ಲ ಅಳಿಲು ಮರಿಗಳು, ಜೋಪಾನ ಇರ್ತವೆ. ಮತ್ತು ಮಳೆ ಬಂದಿದ್ದಲ್ವಾ, ಎಲ್ಲ ಒದ್ದೆ ಆಗಿದ್ದಾವೆ ನೋಡಿ. ಇವು ಈ ಪ್ರಾಣಿಗಳನ್ನೆಲ್ಲ ಸಾಕೋದಿದೆಯಲ್ಲ, ತುಂಬ ಸೂಕ್ಷ್ಮವಾಗಿ ಸಾಕಬೇಕು. ಮನುಷ್ಯನದು ಬೆವರು ಎಲ್ಲ ಜಾಸ್ತಿ ಅದಕ್ಕೆ ಇದಾಗಬಾರ್ದು, ಇನ್ಫೆಕ್ಷನ್ ಆಗಬಾರ್ದು, ಬೆಚ್ಚಗಿರಬೇಕು. ನನಗೆ ಮೊದಲಿನ ರಾಮುನ ಸಾಕಿದ್ದೆಲ್ಲ ಅನುಭವ ಇದೆಯಲ್ಲ ನೋಡಿ. ಈಗ ಒಂದು ಸಿರಿಂಜ್ ಹಾಲು, ಇಷ್ಟು ಹಾಲು ಇಷ್ಟು ಹಾಲನ್ನು ಅದು ಕುಡ್ದಾಯ್ತು ಈಗ. ಅಷ್ಟು ಹೊಟ್ಟೆ ಹಸಿವಾಗಿತ್ತು. ಯಾಕಂದರೆ ಅದರ ಅಮ್ಮ ಇದ್ದಿದ್ರೆ ಆ ಥರ ಬಂದು ಮನುಷ್ಯನ ಹತ್ತಿರ ಬರಲ್ಲ. ಅದರ ಅಮ್ಮ ಇಲ್ಲ ಅಂತಲೇ ಅನಿಸ್ತದೆ. ಈ ಬೆಕ್ಕನ್ನು ನಂಬೋದಕ್ಕೆ ಆಗೋದಿಲ್ಲ. ಇವತ್ತು ನಾಯಿಗೆ ಊಟ ಹಾಕೋಕ್ಕೆ ಅಂತ ಹೋದಾಗ ಪಾಪ ಕೆಳಗಡೆ ಓಡಾಡ್ತಾ ಇದೆ. ನನಗೆ ಅನಿಸ್ತು, ಒಂದು ಎರಡು ದಿನ ನಾನು ಅದನ್ನು ಜೋಪಾನ ಮಾಡಿದ್ನಲ್ಲ.
ನಾನು ನಿನ್ನೆ ತನಕ ಹಸುವಿನ ಹಾಲು ಕೊಡ್ತಾ ಇದ್ದೆ, ಬಟ್ ಯಾಕೋ ಒಂದು ಸ್ವಲ್ಪ ಬೇದಿಯಾದ ಹಾಗೆ ಅನಿಸ್ತು. ಹಾಗಾಗಿ ನಿನ್ನೆ ಲ್ಯಾಕ್ಟೋಜಿನ್ ಫಸ್ಟ್ ಅಂದರೆ ನ್ಯೂ ಬರ್ನ್ ಬೇಬಿಗೆ ಕೊಡುವಂತಹ ಲ್ಯಾಕ್ಟೋಜಿನ್ ತಗೊಂಬಂದೆ. ಸೊ ನಾವು ಸಾಕಿದ ಮೇಲೆ ಅದು ಕರೆಕ್ಟಾಗಿರಬೇಕು. ಅದರ ಹೊಟ್ಟೆಗೆ ಏನಾದರೂ ಆಗಲಿಲ್ಲ ಅಂದರೆ ಸರಿ ಬರೋದಿಲ್ಲ. ನಾನು ಇದರಿಂದ ಸ್ವಲ್ಪ ತೆಗೆದು ಈ ಥರ ಬಾಟ್ಲಲ್ಲಿ ಸ್ವಲ್ಪ ಸ್ವಲ್ಪ ಹಾಕಿಟ್ಕೊಂಡಿದ್ದೀನಿ. ಅದಕ್ಕೇನು ಜಾಸ್ತಿ ಬೇಕಾಗಿರೋದಿಲ್ಲವಲ್ಲ. ನಾನು ಈ ಸಿರಿಂಜ್ ತಗೊಂಡಿದ್ದೀನಿ, ಇಂಥದ್ದೊಂದು ಎರಡು ಇಟ್ಕೊಂಡಿದ್ದೀನಿ. ಇದನ್ನು ಆಗಾಗ ಕ್ಲೀನ್ ಮಾಡ್ಕೋಬೇಕು. ನಾನು ಬೆಳಿಗ್ಗೆ ಕೊಟ್ಟಿರೋದಿದು. ಈಗ ಮತ್ತೆ ಕೊಡೋದಕ್ಕೆ ಮೊದಲು ಬಿಸಿನೀರು ಎಳ್ಕೊಂಡು ತೊಳೆದಿಟ್ಟಿರೋದನ್ನು ಮತ್ತೆ ಇನ್ನೊಂದು ಸಲ ಸ್ಟೆರ್ಲೈಸ್ ಮಾಡ್ಕೋಬೇಕು. ನಂತರ ಸ್ಟವ್ ಆಫ್ ಮಾಡ್ಕೊಂಡಿದ್ದೀನಿ. ಅದು ಕುದಿಯೋ ನೀರಲ್ವ.
ಒಂದು ಮೂರು ಚಮಚ ನೀರು ತಗೊಂಡಿದ್ದೇನೆ. ಒಂದು ಸಿರಿಂಜಿಗೆ ಕೊಡೋದಕ್ಕೆ ನಾನು ಇಷ್ಟು ತಗೋತಾ ಇದ್ದೀನಿ, ಸಾಕು. ಇದೊಂದು ಅಳತೆಯಲ್ಲಿ ತಗೋತಾ ಇದ್ದೀನಿ ಒಂದು ಸಿರಿಂಜಿಗೆ ಕೊಡಲಿಕ್ಕೆ. ಇದು ಎರಡು ಎರಡು ಸಲ ಎರಡು ಸಿರಿಂಜಿಗೆ ಆಗುತ್ತೆ ಇದು. ಈಗ ಒಂದು ಮತ್ತು ಸಂಜೆಗೆ, ಬೆಳಿಗ್ಗೆ ಆಲ್ರೆಡಿ ಕೊಟ್ಟಿದ್ದೇನೆ. ಮತ್ತು ಅದರ ಮಧ್ಯದಲ್ಲಿ ಬಾಳೆಹಣ್ಣು ಅದೆಲ್ಲ ತಿಂತದೆ. ಇದರಲ್ಲಿ ಎರಡು ಸಲ ಕೊಡಲಿಕ್ಕೆ ಆಗ್ತದೆ. ಈಗ ಇದೊಂದು ಸಿರಿಂಜ್ ಆಯಿತು, ಇನ್ನೊಂದು ಸಿರಿಂಜಿಗೆ ಆಗುವಷ್ಟೇ ಇದೆ, ಅಷ್ಟೇ ಆಗೋದು ಅದಕ್ಕೆ. ಒಂದು ಇದು ಕೊಟ್ಟರೆ ಎಷ್ಟು ಬೇಕಾದರೂ ಕುಡೀತದೆ, ಬಟ್ ನಾನು ಅಷ್ಟೇ ಕೊಡೋದು. ಸ್ವಲ್ಪ ಕೇರ್ಫುಲ್ಲಾಗಿರಬೇಕು, ಯಾಕೆ ಗೊತ್ತಾ, ಇದು ಹಾಲಿನ ಪ್ರಾಡಕ್ಟ್ ಆಗಿರೋದ್ರಿಂದ ನೀಟಾಗಿರಬೇಕು. ಆಗ ಕೊಡೋದನ್ನು ಆಗಲೇ ಮಾಡಬೇಕು, ಜಾಸ್ತಿ ಹೊತ್ತು ಮಾಡಿಡಬಾರ್ದು. ಮತ್ತು ಇದು ಕೊಡುವಾಗಲೂ ಅಷ್ಟೇ ಒಂದು ಸ್ವಲ್ಪ ಬಿಸಿನೀರು ಮೇಲೆ ಇಟ್ಟು ಸ್ವಲ್ಪ ಉಗುರು ಬೆಚ್ಚ ಮಾಡಿ ಕೊಡಬೇಕು. ಇದು ತಾಯಿ ಹಾಲು ಕುಡಿದ ಥರ ಫೀಲ್ ಆಗಬೇಕು. ಸ್ವಲ್ಪ ಉಗುರು ಬೆಚ್ಚ ಇದೆ. ನೆನ್ನೆ ತಂದು ಮೆಡಿಕಲಿಂದ ತಂದಿದ್ನಲ್ಲ ಹತ್ತಿ, ಅದರಿಂದ ಈಚೆ ಬರೋದಕ್ಕೆ ಕೇಳೋದಿಲ್ಲ, ಅದು ಒಂಥರ ಒಳ್ಳೆ ಬೆಚ್ಚಗಾಗ್ತದೆ. ನೋಡಿ ನೋಡಿ ಇಲ್ಲಿ ಈಗ ತಿಂದು ಮಲಗಿರೋದು, ಮತ್ತೆ ಪುನಃ ಈಗ ವಾಸನೆ ಬಂತು, ಈಗ ಈಗ ವಾಸನೆ ಬಂತು. ಈ ಥರ ಅದೇ ಹಿಡ್ಕೊಂಬಿಡುತ್ತೆ, ಕುಡಿಯೋದು, ಮತ್ತೆ ಹೋಗಿ ಅಲ್ಲೇ ಮಲ್ಕೊಳ್ತದೆ. ಮಕ್ಕಳ ಥರ ಇದು. ತುಂಬ ಕೇರ್ಫುಲ್ಲಾಗಿ ನೋಡ್ಕೋಬೇಕು. ಇದು ತಿನ್ನುತ್ತದಲ್ವ, ತಿನ್ನೋ ಟೈಮಿಗೆ ನಾವು ಇದನ್ನು ಈ ಥರ ಒಂದು ಇದನ್ನು ಈ ಥರ ಒಂದು ಬಟ್ಟೆ ಮೇಲೆ ಇಟ್ಕೋಬೇಕು. ಇಟ್ಕೊಂಡು ಜಸ್ಟ್ ಈ ಥರ ಬೆನ್ನನ್ನು ಸವರ್ತಾ ಇದ್ದರೆ ಅದು ಸುಸ್ಸು ಕಕ್ಕ ಎಲ್ಲ ಮಾಡ್ತದೆ. ಇದು ಸ್ವಲ್ಪ ದೊಡ್ಡದಾಗೋ ತನಕ ನಾವು ಈ ಥರ ಮಾಡಬೇಕಾಗತ್ತೆ, ಇಲ್ಲಾಂದರೆ ಅದಕ್ಕೆ ಗೊತ್ತಾಗೋದಿಲ್ಲ. ನೀವು ಪ್ರಾಣಿಗಳನ್ನೆಲ್ಲ ಅಬ್ಸರ್ವ್ ಮಾಡಿರ್ಬೋದು, ಬೆಕ್ಕು ನಾಯಿ ಎಲ್ಲ ಅದರ ಮರಿಗಳದ್ದು ಸಣ್ಣ ಮರಿ ಇದ್ದಾಗ ಅದರದ್ದು ಕಕ್ಕ ಸುಸ್ಸೆಲ್ಲ ಅದೇ ನೆಕ್ಕಿ ಮಾಡಿಸೋದ್ರಿಂದ ಇದು ಸ್ವಲ್ಪ ದಿನ ಆ ಥರ ಮಾಡಿಸ್ಬೇಕಾಗತ್ತೆ. ಮತ್ತು ಅದರಷ್ಟಕ್ಕೆ ಓಡಾಡ್ತಾ ಇದ್ದಾಗ ಓಡಾಡಿದ ಮೇಲೆ ಅದು ಆಟೋಮೆಟಿಕ್ಕಾಗಿ ಮಾಡ್ತದೆ. ಇದು ನಾನು ಮೊದಲು ಹಸುವಿನ ಹಾಲು ಕೊಡ್ತಾ ಇದ್ದೆ. ಹಸುವಿನ ಹಾಲು ಕೊಡ್ತಾ ಇದ್ದಾಗ ಏನಾಯಿತು, ಸ್ವಲ್ಪ ಲೂಸ್ ಮೋಷನ್ ಥರ ಆಗ್ತಾ ಇತ್ತು ಅದಕ್ಕೆ. ಹಾಗಾಗಿ ನಿನ್ನೆಯಿಂದ ನಾನು ಲ್ಯಾಕ್ಟೋಜನ್ ಕೊಡ್ತಾ ಇರೋದು. ಇದನ್ನು ತುಂಬ ಖುಷಿಯಿಂದ ಕುಡೀತದೆ. ಮತ್ತು ಇವತ್ತೆಲ್ಲ ಮೋಷನ್ ಎಲ್ಲ ಕರೆಕ್ಟ್ ಆಗಿದೆ ಅದಕ್ಕೆ. ಅದಕ್ಕೂ ಅಡ್ಜಸ್ಟ್ ಆಗಬೇಕಲ್ವ, ಅಮ್ಮನ ಹಾಲಿಗೂ ಇದಕ್ಕೂ ಅಡ್ಜಸ್ಟ್ ಆಗಬೇಕು. ಮತ್ತು ನಾವು ಕೊಡುವಂತಹ ಸಿರಿಂಜ್ ಆಗಲಿ ಪ್ರತಿಯೊಂದು ನೀಟಾಗಿರಬೇಕು. ಮತ್ತು ಇದು ಬಾಳೆಹಣ್ಣು ತಿಂತದೆ, ಸ್ವಲ್ಪ ಖರ್ಜೂರ ಎಲ್ಲ ತಿಂತದೆ. ಈಗ ತೆಗೆದ್ರೆ ನೋಡಿ, ತೆಗೆದ್ರೆ ಬಿಡೋದಿಲ್ಲ.
ತೆಗೆದ್ರೆ ಹುಡುಕ್ತದೆ. ಹ್ಮ್ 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 ಪಾಪ ಅಂತ ಅನ್ನಿಸ್ತದೆ. ಸ್ವಲ್ಪ ದೊಡ್ಡದಾಗೋ ತನಕ ನಾವು ನೋಡಿಕೊಂಡ್ರೆ, ಆಮೇಲೆ ಹೊರಗಡೆ ಈ ಥರ ಮರದ ಹತ್ರ ಬಿಟ್ಟರೆ, ನಾನು ಮೊದಲಿನಲ್ಲಿ ಮೊದಲು ನಮ್ಮ ಹತ್ರ ಇದ್ದಂಥ ರಾಮುನು ಹಾಗೆ ನಾನು ಮಾಡಿರೋದು. ಕೇಜಲ್ಲೆಲ್ಲ ಇಡೋದಿಲ್ಲ, ಆದಷ್ಟು ಸ್ವಲ್ಪ ದೊಡ್ಡದಾದ ಮೇಲೆ ಅದನ್ನು ಫ್ರೀಯಾಗಿ ಅದು ಹೊರಗೆ ಎಲ್ಲ ಗಿಡ ಮರದಲ್ಲಿ ಜೊತೆ ಯಾವ ಥರ ಅಂದರೆ ಬೇರೆ ಅದರ ಪರಿವಾರದ ಜೊತೆ ಹೊಂದ್ಕೊಳ್ಳುವಾಗೆ ಇರಬೇಕು. ನನಗೆ ಮತ್ತೆ ಸುಮಾರು ಜನ ಕೇಳಿದ್ರಿ ಏನು ಅಂತ ಕೊಡ್ತೀರಾ ಅಂತ ಅಂದ್ಕೊಂಡು. ಇದನ್ನು ಸಾಕೋದಷ್ಟು ಈಸಿ ಅಲ್ಲ, ಮತ್ತು ಅದಕ್ಕೆ ಹುಷಾರು ತಪ್ಪಿದರೆ ಅದನ್ನು ಅದನ್ನು ಯಾವ ಥರ ಹ್ಯಾಂಡ್ಲ್ ಮಾಡಬೇಕು ಅಂತ ನಮಗೂ ಗೊತ್ತಾಗೋದಿಲ್ಲ. ಸ್ವಲ್ಪ ದೊಡ್ಡದಾಗೋ ತನಕ ತುಂಬ ಕೇರ್ಫುಲ್ಲಾಗಿ ನೋಡ್ಕೋಬೇಕು. ಇದಕ್ಕೆ ಅಂತಲೇ ಟೈಮು ನಾವು ಮೀಸಲಿಡಬೇಕು. ಆಮೇಲೆ ತುಂಬ ಜನ ಕೇಳಿದ್ರಿ, ಒಬ್ ಇನ್ನೊಬ್ರು ಕಾಮೆಂಟಲ್ಲಿ ಕೇಳಿದ್ರಿ ನನಗೆ, ಅಳಿಲನ್ನು ಸಾಕೋದು ಕೆಟ್ಟದ್ದ, ಅದು ಸಾಕಬಾರ್ದು ಅಂತಾರೆ ಅಂತ ಅಂದ್ಕೊಂಡು. ನನಗೆ ಗೊತ್ತಿಲ್ಲ, ನನಗೆ ನಾನು ತಿಳಿದ ತಿಳಿದಿರೋದು ನಿಮಗೆ ಹೇಳ್ತಿದ್ದೀನಿ. ಯಾವುದೇ ಪ್ರಾಣಿಗೂ ನಾವೊಂದು ಅಸಹಾಯಕ ಪರಿಸ್ಥಿತಿಲಿದ್ದಾಗ ಅದಕ್ಕೆ ಆಸರೆ ಕೊಡೋದ್ರಲ್ಲಿ ಖಂಡಿತ ತಪ್ಪಿಲ್ಲ. ಅದು ಯಾವುದು ಅದೃಷ್ಟ ದುರಾದೃಷ್ಟ ಅವೆಲ್ಲ ಎಂಥದೂ ಇಲ್ಲ. ಎಲ್ಲ ಜೀವಿಗಳಿಗೂ ಬದುಕುವಂತಹ ಹಕ್ಕಿದೆ. ಮನುಷ್ಯನಾದವನು ನಮ್ಮ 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 ಕೈಲಿ ಆಗುವಂಥ ಸಹಾಯ ಮಾಡ್ಬೋದು ಅಷ್ಟೇ. ಅದಕ್ಕಿಂತ ಮಿಗಿಲಾಗಿ ಅದು ಅದೃಷ್ಟ ದುರದೃಷ್ಟ ಕೆಟ್ಟದ್ದು ಅವೆಲ್ಲ ನನಗೆ ಗೊತ್ತಿಲ್ಲ. ಈಗ ನನ್ನ ಹತ್ರ ಮೊದಲಿದ್ದಂಥ ರಾಮು ಮೂರು ವರ್ಷ ಇತ್ತು ನನ್ನ ಜೊತೆ. ನನಗೆ ಆ ಥರ ಕೆಟ್ಟದ್ದು ಅದೆಲ್ಲ ಏನೂ ಅನಿಸ್ಲಿಲ್ಲ. ಇದ್ದಷ್ಟು ದಿನನೂ ನನ್ನ ನನಗೆ ಅದರಿಂದ ಖುಷಿ ಸಿಕ್ಕಿದೆ, ತುಂಬ ಖುಷಿಯಾಗಿದ್ದೆ ಅದು ನನ್ನ ಜೊತೆ ಇದ್ದಾಗ. ಮತ್ತು ಇದು ಅಷ್ಟೇ ನೋಡಿ, ಈ ಥರ ನಾವು ಒಂದು ಪ್ರಾಣಿಗಳನ್ನು ಸಾಕುವಾಗ ಅದರಲ್ಲಿ ಒಂಥರ ಖುಷಿನೇ ಬೇರೆ ಸಿಗ್ತದೆ. ಮತ್ತು ನಾನು ಇದಕ್ಕೆ ಎಷ್ಟು ಕೊಡ್ಬೋದು ಅಂತ ಅಂದ್ಕೊಂಡು ಅದಕ್ಕೆ ಅಂದಾಜು ಗೊತ್ತಾಗೋದಿಲ್ಲ, ಕುಡಿತಾನೆ ಇರ್ತದೆ. ಇದು ಈ ಸಿರಿಂಜನ್ನು ನೋಡಿ, ಒಂದು ಜಸ್ಟ್ ಒಂದು ಸ್ವಲ್ಪ ಹೀಗೆ ಸ್ವಲ್ಪ ಇಲ್ಲಿ ಈ ಥರ, ಅಯ್ಯೋ ಬಿಡೋದೇ ಇಲ್ಲ, ಸ್ವಲ್ಪ ಇಲ್ಲಿ ಸ್ವಲ್ಪ ಇಲ್ಲಿ ಪ್ರೆಸ್ ಮಾಡ್ಕೋಬೇಕಷ್ಟೇ. ಜೋರಾಗಿ ಪ್ರೆಸ್ ಮಾಡಿದಾಗ ಏನಾಗ್ತದೆ, ಇಲ್ಲಿ ಹೊರಗಡೆ ಒಂದೇ ಏಕದಮ್ ಬಂದಾಗ ಉಸಿರು ಕಟ್ತದೆ. ಮೂಗೊಳಗಡೆ ಯಾವುದೇ ಕಾರಣಕ್ಕೂ ಹಾಲು ಹೋಗಬಾರ್ದು, ಅದಕ್ಕೆ ತುಂಬ ಇರಿಟೇಷನ್ ಆಗುತ್ತೆ ಮತ್ತು ಪ್ರಾಬ್ಲಮ್ ಶುರುವಾಗ್ತದೆ. ಆದಷ್ಟು ಸ್ಲೋ ಆಗಿ ಹೋಗಬೇಕು, ಜಸ್ಟ್ ಹಿಂಗೆ ಹಿಡ್ಕೋಬೇಕಷ್ಟೇ, ಅದಿಲ್ಲಾಂದರೆ ಏರ್ ಟೈಟ್ ಥರ ಆಗೋಗುತ್ತೆ.
ಏಕದಮ್ ಪ್ರೆಸ್ ಮಾಡಿ ಕೊಡುವ ಹಾಗಿಲ್ಲ. ತಿಂದು ಆದಮೇಲೆ ಇದ್ರದ್ದು ಹೊಟ್ಟೆ ದಪ್ಪ ಆಗ್ತದೆ ನೋಡಿ, ಅದನ್ನು ನೋಡ್ಕೋಬೇಕು. ಈ ಥರ ಹೊಟ್ಟೆ ದಪ್ಪ ಆಯಿತು ಅಂತಂದರೆ ಸಾಕು, ಇದು ಇಲ್ಲಿ ಸ್ವಲ್ಪ ಡುಮ್ಮುಖ ಆಯಿತು ಅಂತಂದರೆ ಸಾಕು. ಮತ್ತು ನೋಡ್ಕೋಬೇಕು ಆದಷ್ಟು ಸುಸ್ಸು ಕಕ್ಕ ಎಲ್ಲ ಮಾಡಿಲ್ಲ ಅಂದರೆ ಹೊಟ್ಟೆ ದಪ್ಪ ಆಗುತ್ತೆ. ಆ ಟೈಮಲ್ಲಿ ನೋಡಿ ಈ ಥರ ಇಟ್ಕೊಂಡು ಸ್ವಲ್ಪ ಈ ಥರ ಪ್ರೆಸ್ ಮಾಡಿದರೆ, ಸ್ವಲ್ಪ ಪ್ರೆಸ್ ಅಂದರೆ ಜೋರಲ್ಲ, ಸವರಿದರೆ ಅದರ ಅಮ್ಮ ಅದನ್ನು ಸವರಿದ ಥರ ಫೀಲ್ ಆಗುತ್ತೆ ಅದಕ್ಕೆ. ಆಗ ಆಟೋಮೆಟಿಕ್ಕಾಗಿ ಸುಸ್ಸು ಕಕ್ಕ ಎಲ್ಲ ಮಾಡ್ತದೆ. ಅದೇ ಯಾವುದೇ ಪ್ರಾಣಿಯನ್ನು ತಾಯಿಯಿಂದ ಬೇರ್ಪಡಿಸಿ ಯಾರು ಸಾಕುವಂಥ ಪ್ರಯತ್ನ ಮಾಡೋದು ಬೇಡ. ಈ ಥರ ಅಸಹಾಯಕವಾಗಿದ್ದರೆ, ಅಸಹಾಯಕ ಪರಿಸ್ಥಿತಿಲಿದ್ದರೆ ಮಾತ್ರ ನೀವು ಅದಕ್ಕೊಂದು ಆಸರೆ ಕೊಡಿ. ಮತ್ತು ನಾನೀಗ ಲ್ಯಾಕ್ಟೋಜಿನ್ ಕೊಡ್ತಾ ಇದ್ದೀನಿ, ಬಾಳೆಹಣ್ಣು ಮತ್ತು ದ್ರಾಕ್ಷಿ ಮತ್ತು ನೆನೆಸಿದ ಬಾದಾಮಿಯನ್ನು ಒಂದು ಚೂರು ಪೇ ಪೇಸ್ಟ್ ಮಾಡಿ ಹಾಲು ಥರ ತೆಗೆದು ಒಂದು ಚೂರು ಅದನ್ನು ಕೊಡ್ತಾ ಇರ್ತೀನಿ. ಎಲ್ಲ ಪೌಷ್ಟಿಕಾಂಶನೂ ಸಿಗಬೇಕಲ್ವ ಅದಕ್ಕೆ, ಹಾಗಾಗಿ ಲ್ಯಾಕ್ಟೋಜಿನಲ್ಲೆಲ್ಲ ಎಲ್ಲ ಸಿಗ್ತದೆ. ಮತ್ತು ಆದಷ್ಟು ಗಟ್ಟಿ ಸ್ವಲ್ಪ ಪದಾರ್ಥ ತಿನ್ನುವಂಥ ಅಭ್ಯಾಸ ಆದರೆ, ಮತ್ತು ಏನಾದರೂ ತಂದಿಟ್ಟರೆ ಅದು ತಿಂತಾ ಇರ್ತದಲ್ವ, ಹಾಗೆ. ಆಮೇಲೆ ತಿಂದಾದ ನಂತರ ಒಂದು ಬಟ್ಟೆಯಲ್ಲಿ ಇಲ್ಲಿ ಈ ಬಾಯಿನೆಲ್ಲ ಈ ಥರ ಒರೆಸ್ಬೇಕು. ಇಲ್ಲಿ ಕ ಇಲ್ಲಿ ರ್ಯಾಷಸ್ ಆಗಬಾರ್ದು. ಇಲ್ಲಿ ಈ ಥರ ರ್ಯಾಷಸ್ ಆದರೆ ಅದು ಹಾಲಲ್ವ, ಇಲ್ಲಿ ರ್ಯಾಷಸ್ ಆದರೆ ಕಜ್ಜಿ ಥರ ಆಗುತ್ತೆ. ಅದಕ್ಕೆ ಅದರ ಅಮ್ಮ ಆದರೆ ಇದನ್ನು ನೆಕ್ಕುತ್ತೆ ನೋಡಿ, ಇದು ನಾವು ಒರೆಸ್ಬೇಕು ಅದನ್ನು. ಎಲ್ಲ ಒರೆಸಿ ಕ್ಲೀನ್ ವೆಟ್ಟಿದ್ರೆ ಒರೆಸಬೇಕು. ಮತ್ತು ಅಳಿಲುಗಳು ಬೆಚ್ಚಿಗೆ ತುಂಬ ಕೇಳ್ತವೆ. ನಾನು ಆದ ಅದಕ್ಕೆ ಚಳಿ ತಡ್ಕೊಳ್ಳೋದಕ್ಕಾಗೋದಿಲ್ಲ, ಆದಷ್ಟು ಬೆಚ್ಚಗಿರೋದನ್ನೇ ನೋಡ್ತವೆ. ಆದಷ್ಟು ಬೆಚ್ಚಿಗೆ ಬೆಚ್ಚಿಗೆ ಮಾಡಿ ಅಂದರೆ ನಾನು ಇದು ಮಲಗಿಸೋದಕ್ಕೆ ಮೊದಲು ಈ ಬ ಕಾಟನ್ ಇದೆಯಲ್ಲ, ಮೊದಲು ಬಟ್ಟೆ ಇಡ್ತಾ ಇದ್ದೆ. ಈ ಕಾಟನ್ನ ನೋಡಿ ಇಲ್ಲಿ ಇದಿದೆಯಲ್ಲ, ಇದರಲ್ಲೆಲ್ಲ ಈ ಗಲೀಜು ಮಾಡಿರ್ತದೆ ಅಲ್ವಾ, ಇದನ್ನೆಲ್ಲ ತೆಗಿಬೇಕು. ಇದನ್ನು ತೆಗೆದು ಮತ್ತೆ ಇದರ ಮೇಲೆ ಒಂಚೂರು ಐರನ್ ಮಾಡಬೇಕು. ಐರನ್ ಮಾಡಿ ಸ್ವಲ್ಪ ಬಿಸಿ ಇದ್ದಾಗಲೇ ನೋಡ್ಕೋಬೇಕು, ಕೈ ಮುಟ್ಟಿ ನೋಡಿಕೊಂಡು ಆಮೇಲೆ ಅದನ್ನು ಈ ಥರ ಫೋಲ್ಡ್ ಮಾಡಿ ಇದರೊಳಗಡೆ ಮಲಗಿಸ್ಕೊಂಡ್ರೆ ಅಮ್ಮನ ಹೊಟ್ಟೆ ಅಡೀಲಿ ಮಲಗಿದ ಅಷ್ಟ ಫೀಲ್ ಆಗುತ್ತೆ. ಅದಕ್ಕೆ ಸ್ವಲ್ಪ ಬಿಸಿ ಇರಬೇಕು. ಇದನ್ನು ದಿನ ನಾವು ಬಿಸಿಲಿಗೆ ಇಟ್ಟರೆ ಇದು ಕ್ಲೀನ್ ಆಗಿರ್ತದೆ. ಇದರಲ್ಲೆಲ್ಲ ಸ್ವಲ್ಪ ಗಲೀಜು ಮಾಡಿರ್ತದೆ ನೋಡಿ, ಹಾಗಾಗಿ ಇದನ್ನೆಲ್ಲ ಗೂಡಲ್ಲಿದ್ದಾಗ ಈ ಥರ ಹೊಟ್ಟೆ ಮೇಲೆ ಮಾಡಿಕೊಂಡೇ ಮಲ್ಕೊಳ್ಳೋದು. ನಾವು ಮಕ್ಕಳೆಲ್ಲ ಮಲ್ಕೊ ಹೇಗೆ ಹಾಲು ಕುಡಿತಾರೆ ನೋಡಿ ಅದೇ ಥರ.
ಕೆಲವರಿಗೆ ಅನಿಸ್ಬೋದು ಇದೇನು ದೊಡ್ಡ ಕಾರ್ಯನ, ಏನಕ್ಕೆ ಇವೆಲ್ಲ ಅಂತ ಅಂದ್ಕೊಂಡು. ನನಗೆ ಅದು ನೋಡಿದ ಮೇಲೆ ಮನಸ್ಸು ತಡೆಯೋದಿಲ್ಲ, ಅದನ್ನು ನನ್ನ ಕರ್ತವ್ಯ ಅಂತ ನಾನು ಮಾಡ್ತೇನೆ. ಸೊ ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅಂತ ನನಗೆ ಕಾಮೆಂಟಲ್ಲಿ ಹಾಕಿ. ಅಳಿಲಿನ ಬಗ್ಗೆ ಸುಮಾರು ಜನ ನನಗೆ ಕಾಮೆಂಟಲ್ಲಿ ಕೇಳಿರುವ ಕ್ವಶನಿಗೆ ನನಗೆ ಗೊತ್ತಿರುವಷ್ಟು ಆನ್ಸರ್ನ ಮಾಡೋ ಪ್ರಯತ್ನ ಮಾಡಿದ್ದೇನೆ. So thank you.